ಪಡಿತರ ವಿತರಣಾ ಕೇಂದ್ರದಲ್ಲಿ ಗೋಲ್ ಮಾಲ್ ಸ್ಪಷ್ಟನೆ ನೀಡಿದ ನ್ಯಾಯಬೆಲೆ ಅಂಗಡಿ ಪಡಿತರ ವಿತರಕ ಸೈಯದ್ ಖದೀರ್. ನ್ಯಾಯಬೆಲೆ ಅಂಗಡಿಯ ಹೆಸರು ಕೆಡಿಸಲು ಹಾಗೂ ಪಡಿತರ ವಿತರಣೆ ಮಾಡುವ ವ್ಯಕ್ತಿಯ ವಿರುದ್ಧ ಉದ್ದೇಶಪೂರ್ವಕವಾಗಿ ತೇಜೋವಧೆ ಮಾಡುವ ಸಲುವಾಗಿ ಇಲ್ಲ ಸಲ್ಲದ ಆರೋಪದ ವಿರುದ್ಧ ಸ್ಪಷ್ಟನೆ. News bureau Mohammed Junaid Hassan.
ಮಸೀದಿ ಪಕ್ಕ.
29ನೇ ತಾರೀಕು ಅಲ್ಲಿ ಯಾವುದೇ ರೀತಿ ನನ್ನ ಮೇಲೆ ಒಂದು ಆಪಾದನೆ ಬಂದಿದೆ. ಆದರೆ ಅಲ್ಲಿ ಏನು ಅವ್ಯವಹಾರ ನಡೆದಿಲ್ಲ, ಅಕ್ರಮ ನಡೆದಿಲ್ಲ. ಅಕಸ್ಮಾತ್ ಅಕ್ರಮ ನಡೆದಿದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಸ್ಟಾಕ್ ಇರ್ತಾ ಇರಲಿಲ್ಲ. CBನಲ್ಲಿ ಏನು ಸ್ಟಾಕ್ ಇದೆ ಅದು ಫಿಸಿಕಲ್ಲು ಸ್ಟಾಕ್ ಇದೆ. ಅಲ್ಲಿ ಅಕ್ರಮ ನಡೆದಿದ್ರೆ ಯಾವುದೇ ಕಾರಣಕ್ಕೂ ಸ್ಟಾಕ್ ಇರ್ತಾ ಇರಲಿಲ್ಲ. ಇದು ಯಾರೋ ನನ್ನ ಮೇಲೆ ದುರುದ್ದೇಶ ಇಟ್ಕೊಂಡು ತಪ್ಪು ಮಾಹಿತಿ ಕೊಟ್ಟು ಅಲ್ಲಿ ಏನೋ ಒಂದು ಗೊಂದಲ ಮಾಡೋಕ್ಕೆ ನೋಡಿರೋದು. ಅಲ್ಲಿ ಯಾವುದೇ ಕಾರಣಕ್ಕೂ ಯಾರಿಗೂ ಅಷ್ಟೇ ಪಡಿತರ ತೊಗೊಂಡೋಗಿ ಬರೋರ್ಗೆ ಯಾವುದೇ ಕಾರಣಕ್ಕೂ ನಾವೇನು ಕರೆಕ್ಟಾಗಿ ತೂಕ ಮಾಡಿ ಕರೆಕ್ಟಾಗಿ ಕೊಡ್ತಾಯಿದ್ದೀವಿ ಅಲ್ಲಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಮಾರ್ಚಲ್ಲಿ 15 kg ಬಂತು. 15 kg ಬಂದಾಗ ನಮಗೆ ಸರಿಸುಮಾರು 57 ಟನ್ ಬರುತ್ತೆ ಅಕ್ಕಿ. ಅದು ನಮ್ಮ ಮಳಿಗೆ ಚಿಕ್ಕದಿರೋದ್ರಿಂದ ಒಂದೇ ಸಲ ಇಟ್ಕೊಳ್ಳೋಕ್ಕಾಗಲ್ಲ, 3 ಹಂತವಾಗಿ ಬಂತು. ಆ 3 ಹಂತ ಫಸ್ಟ್ನೇ ಹಂತವಾಗಿ ಬಂದಾಗ ಅಕ್ಕಿ ನಾವು ಕೊಟ್ಬಿಟ್ಟು ಖಾಲಿ ಮಾಡಿದ್ವಿ. ಆಮೇಲೆ ಮತ್ತೆ ಅಲ್ಲಿ ಅಕ್ಕಿ ಗೋಡನಲ್ಲಿ ಇರಲಿಲ್ಲ. ಒಂದು 2-3 ದಿವಸ ಅಲ್ಲಿ ಬರ್ದಾಕಿದ್ವಿ ಅಕ್ಕಿ ಸ್ಟಾಕ್ ಇಲ್ಲ ಅಂತ. ಅದನ್ನು ನೋಡ್ಕೊಂಡು ಬಾಗ್ಲು ಹಾಕಿದ್ದಾರೆ, ಬಾಗ್ಲು ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ CB down ಆದರೆ ಯಾವುದೇ ಕಾರಣಕ್ಕೂ ಯಾರು ಬಂದ್ರೂ ಮತ್ತೆ ನಾವು ಅಕ್ಕಿ ಕೊಡೋಂಗಿಲ್ಲ. ಇಲ್ಲ ಅಂದರೆ ನೆಗೆಟಿವ್ ಆಗುತ್ತೆ. ನೆಗೆಟಿವ್ ಆದರೆ ನಮ್ಮ ಮೇಲೆ ಅಲ್ಲಿ ಕೇಳ್ತಾರೆ, ನಮ್ಮ ಮೇಲೆ ಪ್ರಶ್ನೆ ಮಾಡ್ತಾರೆ ನೆಗೆಟಿವ್ ಏನಕ್ಕಾಯಿತು ಅಂತ. ಅದಕ್ಕೋಸ್ಕರ ಅಲ್ಲಿ ಕೊಟ್ಟಿರಲಿಲ್ಲ. ಅದು ಯಾವುದೇ ಕಾರಣಕ್ಕೂ ನಮ್ಮಿಂದ ಅಕ್ಕಿ ಹೋಗಿದ್ರೆ ಅಲ್ಲಿ ಇವಾಗ ಸ್ಟಾಕೇ ಇರ್ತಿರ್ಲಿಲ್ಲ. ಮೇನ್ ಏನು ಗೊತ್ತಾ, ಸ್ಟಾಕ್ ಇರ್ತಿರ್ಲಿಲ್ಲ. ಆ ಥರ ಬೇರೆಯವ್ರಿಗೆ ಏನಾದರೂ ಕೊಟ್ಟಿದ್ರೆ ಸ್ಟಾಕ್ ಇರ್ತಿಲ್ಲ. ಸ್ಟಾಕ್ ಕರೆಕ್ಟಾಗಿದೆ, ಸ್ಟಾಕಲ್ಲಿ ಏನು ಅವ್ಯವಹಾರ ನಡೆದಿಲ್ಲ. ಆಮೇಲೆ ಇದರಲ್ಲಿ ಯಾವುದೇ ಥರದ್ದು ಅವ್ಯವಹಾರ ನಡೆದಿಲ್ಲ. ಸುಮ್ಮನೆ ಏನು ಗೊತ್ತಾ, ಒಂದು ಗೊಂದಲ ಮಾಡೋಕ್ಕೋಸ್ಕರ ಇದು ಮಾಡಿರೋದು ಅಷ್ಟೇ. ನಮ್ಮ ಇದರಲ್ಲಿ ನಮ್ಮ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ದಾನ ಮಾಡ್ತೀವಿ ಹೊರತು ಯಾರ್ದು ಅಕ್ಕಿ ತೊಗೊಂಡೋಗಿ ಯಾರ್ದು ಮಾಡ್ಕೊಳ್ಳೋದು ಆ ಥರ ಏನೂ ಇಲ್ಲ. ಇದರಲ್ಲಿ ಏನೋ ನಡೆದಿರೋದಷ್ಟೇ. ನಮ್ಮ ಧರ್ಮದಲ್ಲಿ ಯಾವುದೇ ಕಾರಣಕ್ಕೂ ದಾನ ಮಾಡ್ತೀವಿ, ಅದು ರಂಜಾನ್ ತಿಂಗಳಲ್ಲಿ ದಾನ ಮಾಡ್ತೀವಿ. ಮತ್ತೆ ಬೇರೆ ಅವ್ಯವಹಾರ ಯಾವುದೇ.